ಬೆಂಗಳೂರು ಸಮೀಪದ ದೇವನಹಳ್ಳಿಯಲ್ಲಿ ಕೆಐಎಡಿಬಿ ಭೂ ಸ್ವಾಧೀನ ಕೈಬಿಡುವಂತೆ ಸಚಿವರ ಮನೆಗೆ ಮುತ್ತಿಗೆ ಹಾಕಲು ಹೊರಟಿದ್ದಂಥ ರೈತರಿಗೆ ತಡೆ ಹಾಕಲಾಗಿದೆ. ಚನ್ನರಾಯಪಟ್ಟಣದಿಂದ ಸಚಿವ KH Muniyappa ಅವರ ಬೆಂಗಳೂರು ನಿವಾಸದತ್ತ ರೈತರು ಹೊರಟಿದ್ದರು. ಸಾವಿರಾರು ದಿನಗಳಿಂದ ಚನ್ನರಾಯಪಟ್ಟಣದಲ್ಲಿ ಕೆಐಎಡಿಬಿ ಭೂ ಸ್ವಾಧೀನ ವಿರೋಧಿಸಿ ಧರಣಿ ನಡೆಸ್ತಾ ಇದ್ದಾರೆ. ಆದರೂ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಬೆಂಗಳೂರಿನ ಮನೆಗೆ ಮುತ್ತಿಗೆ ಹಾಕೋಕೆ ಹೊರಟಿದ್ರು. ಇದಕ್ಕೆ ಪೊಲೀಸರು ಬ್ರೇಕ್ ಹಾಕಿದ್ದು, ರೊಚ್ಚಿಗೆದ್ದ ರೈತರು ದೇವನಹಳ್ಳಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. 1777 ಎಕರೆ ಕೆಐಎಡಿಬಿ ಭೂಸ್ವಾಧೀನ ವಿರೋಧಿಸಿ ರೈತರು ಇಷ್ಟು ದಿನ ಪ್ರತಿಭಟನೆ ನಡೆಸ್ತಾ ಇದ್ರು. ಅವರನ್ನ ತಡೆ ಹಾಕಿದಂಥ ವೇಳೆ ಪೊಲೀಸರು ಹಾಗೂ ರೈತರ ನಡುವೆ ಮಾತಿನ ಚಕಮಕಿ ಸಹ ನಡೆದಿದೆ.
ಹೋದ್ರೆ ಮಿನಿಸ್ಟರ್ ಏನ್ ಹೇಳಿದ್ರು, ನಾನು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರು ಅಂತ ನಮ್ಗೇನ್ ಹೇಳಿಲ್ಲ.
ಸರಿ ಸರ್,
ನಿಮ್ಮವರ ಲೀಡರ್ಗಳು ನಮ್ಗೆ ಹೇಳಿದ್ದು, ಮಿನಿಸ್ಟರ್ ಹೇಳಿದ್ದಾರೆ ಸರ್ ಅಂತ.
ಸರ್ ಆಯ್ತು.
ಈಗ ಅವ್ರು ಲಾಸ್ಟ್ ಟೈಮ್ ಕೊಟ್ಟು ಬಂದಿದ್ರು, ಅವ್ರಿಗೆ ಅವಕಾಶ ಕೊಡಿ.
ಎರಡು ಮಾತು ಅವಕಾಶ ಏನ್ ಮಾಡಿ ಸರ್, ಅವಕಾಶ ಕೊಟ್ಟಿದ್ದಾನೆ. ಅಪ್ರೂವಲ್ ಅಲ್ಲಿ ಹೆಂಗ್ ಸರ್ ಕಳ್ಸಿದ್ರು? ನಾವಿಲ್ಲಿ ಸಾಯ್ತಾ ಇದ್ರೆ 3 ವರ್ಷದಿಂದ 840 ಎಕರೆಗೆ ಅಪ್ರೂವಲ್ ಅಲ್ಲಿ ಹೆಂಗ್ ಕಳ್ಸಿದ್ದಾರೆ? ಅವ್ರು ನಮ್ ವಿಷ ಹಾಕಕ್ ಬಂದಿದ್ದಾರೆ ಸರ್, ನಮ್ ರೈತನ ಸಾಯ್ಸಕ್ ಬಂದಿದ್ದಾರೆ, ನಮ್ ಕುಟುಂಬ.
ಈಗ ನಾನು.
ದೇವನಹಳ್ಳಿ ಸಮೀಪ KIADB ಭೂಸ್ವಾಧೀನ ಮಾಡೋಕ್ಕೆ ಹೊರಟಿದೆ. ಸರಿಸುಮಾರು 1777 ಎಕರೆಯನ್ನು ಭೂಸ್ವಾಧೀನ ಮಾಡೋಕೆ ಹೊರಟಿದೆ. ಭೂಸ್ವಾಧೀನ ಮಾಡಬಾರ್ದು, ಇಲ್ಲಿ ರೈತರು ಬೆಳೆಗಳನ್ನು ಬೆಳೀತಾ ಇದ್ದಾರೆ ಅಂಥೇಳಿ 1000ಕ್ಕೂ ಹೆಚ್ಚು ದಿನಗಳ ಕಾಲ ರೈತರು ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ರು. ಆದರೆ ಸರ್ಕಾರ ಇವರ ಪ್ರತಿಭಟನೆಗೆ ಸೊಪ್ಪು ಹಾಕಿಲ್ಲ, ಇವರ ಬೇಡಿಕೆಯನ್ನು ಕೇಳಲಿಕ್ಕೆ ಬಂದಿಲ್ಲ. ಹಾಗಾಗಿ ರೊಚ್ಚಿಗೆದ್ದ ಅಸಮಾಧಾನಗೊಂಡಂಥ ರೈತರು ಜಿಲ್ಲಾ ಉಸ್ತುವಾರಿ ಸಚಿವ KH Muniyappa ಅವರ ನಿವಾಸಕ್ಕೆ ಮುತ್ತಿಗೆ ಹಾಕೋಕೆ ಚನ್ನರಾಯಪಟ್ಟಣದಿಂದ ಬೆಂಗಳೂರಿನ ಅವರ ನಿವಾಸದತ್ತ ಹೊರಟಿದ್ರು. ದಾರಿ ಮಧ್ಯದಲ್ಲೇ ಪೊಲೀಸರು ಅವರನ್ನ ತಡೆದಿದ್ದಾರೆ. ಅವರನ್ನ ತಡೆದು ಮುತ್ತಿಗೆ ಹಾಕ್ಲಿಕ್ಕೆ ಬಿಟ್ಟಿಲ್ಲ, ಮುಂದೆ ಹೋಗ್ಲಿಕ್ಕೂ ಸಹ ಬಿಟ್ಟಿಲ್ಲ. ಆಗ ಪೊಲೀಸರು ಮತ್ತು ರೈತರ ನಡುವೆ ಮಾತಿನ ಚಕಮಕಿಯಾಗಿದೆ. ಪ್ರತಿಭಟನೆ ನಡೆಸ್ತಾ ಇದ್ದಾಗ ಯಾರೂ ಬಂದಿಲ್ಲ ಅಲ್ಲಿ. ಸಚಿವರನ್ನು ಮಾತಾಡ್ತೀವಿ, ಸಚಿವರ ಬಳಿ ನಮ್ಮ ಅಹವಾಲನ್ನು ತೆಗೆದುಕೊಂಡು ಹೋಗ್ತೀವಿ ಅಂತ ಅಂದಾಗ ನಮಗೆ ಅಡ್ಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಪೊಲೀಸರು ಅವ್ರನ್ನ ಮುಂದೆ ಹೋಗೋಕೆ ಬಿಟ್ಟಿಲ್ಲ, ಕಾನೂನು ಸುವ್ಯವಸ್ಥೆಯ ಕಾರಣದಿಂದ ಅವರಿಗೆ ಮುಂದೆ ಹೋಗೋಕೆ ಬಿಟ್ಟಿಲ್ಲ. ಆದರೂ ಸಹ ರೈತರು ಮುಂದೆ ಹೋಗಲಿಕ್ಕೆ ಹೋದಾಗ ಒಂದಿಷ್ಟು ಚಕಮಕಿಯಾಗಿದೆ. ಕೆಲವು ರೈತ ನಾಯಕರು, ರೈತ ಕಾರ್ಯಕರ್ತರು ಅಸ್ವಸ್ಥಗೊಂಡಿದ್ದಾರೆ. ಪೊಲೀಸರು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಒಂದು ರೀತಿ ಉದ್ವಿಗ್ನ ವಾತಾವರಣವೂ ಸಹ ಅಲ್ಲಿ ಉಂಟಾಗಿತ್ತು. ಕೊನೆಗೆ ಅಲ್ಲಿ ಅಸ್ವಸ್ಥರಾದವರನ್ನ ಬೇರೆ ಕಡೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಲಾಯಿತು ಮತ್ತು ರೈತರನ್ನ ಸಮಾಧಾನ ಪಡಿಸಲಾಯಿತು. ಈಗ Muniyappa, ಸಚಿವ Muniyappa ಅವರು ಈ ಚನ್ನರಾಯಪಟ್ಟಣದ ಏನು ಅಲ್ಲಿ KIADB 1777 ಎಕರೆ ಭೂಸ್ವಾಧೀನ ಮಾಡೋಕೆ ಹೊರಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥ 1000ಕ್ಕೂ ಅಧಿಕ ದಿನಗಳಿಂದ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೈತರ ಜೊತೆಗೆ ಮಾತುಕತೆಗೆ ಮುಂದಾಗುತ್ತಾ, ಅವರ ಅಹವಾಲನ್ನು ಕೇಳುತ್ತಾ, ಅಥವಾ ಅವರು ಕೇಳಿದಂಥ ಸೂಕ್ತ ಪರಿಹಾರವನ್ನು ಕೊಡುತ್ತಾ, ಆದಷ್ಟು ಬೇಗ ಸಚಿವ Muniyappa ಅವರು ಇದನ್ನು ಮಾಡಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯ ಆಗಿದೆ.
ನಮ್ ವಿಷ ಹಾಕಕ್ ಬಂದಿದ್ದಾರೆ ಸರ್, ನಮ್ ರೈತರನ್ನ ಸಾಯ್ಸಕ್ ಬಂದಿದ್ದಾರೆ, ನಮ್ ಕುಟುಂಬ.